ಶಾಲಾ ಮಕ್ಕಳ ಕೈಯಲ್ಲಿ ಗುದ್ದಲಿ ಸಲಾಕೆ. ಶಿಕ್ಷಣ ಕಲಿಯುವ ಮಕ್ಕಳು ಇಲ್ಲಿ ಕಾರ್ಮಿಕರ. ಮಕ್ಕಳ ಕೈಯಲ್ಲೇ ಕೆಲಸ ಮಾಡಿಸಿದ ಮುಖ್ಯ ಶಿಕ್ಷಕಿ C.B ಮುಂಡರಗಿ. ಕಾನೂನು ಬಾಹಿರವಾಗಿ ಶಾಲಾ ಮಕ್ಕಳ ಕೈಯಲ್ಲಿ ಮುಖ್ಯ ಶಿಕ್ಷಕಿ ಕೆಲಸ ಮಾಡಿಸಿರುವ ಘಟನೆ ರಾಯಬಾಗ ತಾಲೂಕಿನ ಹಾರೋಗೇರಿ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಮಾದರಿ ಶಾಲೆಯಲ್ಲಿ ನಡೆದಿದೆ. ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗಿ ಚೆನ್ನಾಗಿ ಓದಲಿ ಎಂಬುದು ತಂದೆ ತಾಯಿಯ ಕನಸು ಆಗಿರುತ್ತೆ. ಆದರೆ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಎರಡು ಜನ ಶಾಲಾ ಮಕ್ಕಳನ್ನ ಸತತವಾಗಿ 2 ಗಂಟೆಗಳ ಕಾಲ ಗುಂಡಿ ಅಗೆಯುವ ಕೆಲಸ ಮಾಡಿಸಿಕೊಂಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಆಯುಧಗಳನ್ನ ಕೊಟ್ಟು ಕಾರ್ಮಿಕರಂತೆ ಗುಂಡಿ ಅಗೆಯುವ ಕೆಲಸ ಮಾಡಿಸಿಕೊಂಡಿದ್ದಾರೆ ಮುಖ್ಯ ಶಿಕ್ಷಕಿ C.B ಮುಂಡರಗಿ. ಬೇಕಾಬಿಟ್ಟಿಯಾಗಿ ಶಾಲಾ ಮಕ್ಕಳನ್ನ ಬಳಸಿಕೊಳ್ಳಲಾಗುತ್ತಿದೆ. ಕಾರ್ಮಿಕರಂತೆ 1 ಗಂಟೆ ಕಾಲ ಆಯುಧಗಳನ್ನ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾರೆ ಶಿಕ್ಷಕರು. ರಾಯಬಾಗ ತಾಲೂಕಿನ ಹಾರೋಗೇರಿಯ ಮುಖ್ಯ ಶಿಕ್ಷಕಿ C.B ಮುಂಡರಗಿ. ಅಧಿಕಾರಿಗಳೇ, ಯಾವಾಗ ಇವರ ಮೇಲೆ ಕ್ರಮ ಆಗುತ್ತೆ? ಕಾರ್ಮಿಕರಂತೆ ಕೆಲಸ ಮಾಡಿಸಿಕೊಳ್ಳಲು ಯಾವ ನೈತಿಕತೆ ಇದೆ? ಕಾರ್ಮಿಕ ಇಲಾಖೆಯಲ್ಲಿ ಆಯುಧಗಳನ್ನ ಕೊಟ್ಟು ಚಿಕ್ಕ ಮಕ್ಕಳ ಕೈಯಿಂದ ಕೆಲಸ ಮಾಡಿಸಿಕೊಳ್ಳಬಾರದು ಎಂದು ಕಾನೂನು ಇದ್ದರೂ ಕೂಡ ಎಲ್ಲಿಗೆ ಹೋಗುತ್ತಿದೆ ಶಿಕ್ಷಣ ಇಲಾಖೆಯ ನಿಯಮಗಳು? ಇದಕ್ಕೆ ಅಧಿಕಾರಿಗಳು ಏನು ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಕಾದು ನೋಡಬೇಕಿದೆ.
ನಮಸ್ಕಾರ ಸರ್.
ನಮಸ್ಕಾರ, ನಮಸ್ತೆ.
ಅದೇ ಹಾರೂಗೇರಿನ ಸರ್, C.B ಮುಂಡರಗಿ ಮೇಡಮ್ ಅವ್ರು ಏನೋ ಮಕ್ಕಳನ್ನ ಬಳಕೆ ಮಾಡ್ಕೊಂಡಿದ್ರು ಕೆಲಸಕ್ಕೆ ಅಂತೇಳಿ ಮಾಹಿತಿ ಇಲ್ಲ ಸರ್.
ಮದೇವು ಈಗ ಅದು ನನಗೆ ವಿಡಿಯೋ ಮಾಡಿದ್ಮೇಲೆ ಗೊತ್ತಾಯ್ತದು.
ಹಾಂ ಸರ್. ಹಾಂ ಸರ್.
ಆದ್ರೆ ಹಿಂದಿನ ದಿನ ನಾನು ಬಂದು ಹೋಗಿದ್ದೆ ಹಂಗೆ ಮಾಹಿತಿ ಆಧಾರದ ಮೇಲೆ.
ಹಾಂ ಹಾಂ ಸರ್.
ಅವಾಗೇನು ಅಷ್ಟು ಏನು ನನಗೆ ಏನು ಕಂಡಿರಲಿಲ್ಲ. ಅದು ಏನೋ ಗುಂಡಿ ಏನೋ ತೆಗೆದಿದ್ರಂತೆ, ಯಾರು ಕೂಡ ತೆಗ್ಸಿದ್ರು ಗೊತ್ತಿಲ್ಲ ಗುಂಡಿನ.
ಹಾಂ ಸರ್.
ಗುಂಡಿ ತೆಗೆದು ಗುಂಡಿ ಏನೋ ಅದನ್ನೇನೋ ಸ್ವಲ್ಪ ಸಮ ಮಾಡ್ತಾರಲ್ಲ,
ಹಾಂ ಹಾಂ ಸರ್.
ಅದನ್ನೇನೋ ಮಾಡ್ಸಿದಾರೆ ಅಂತೇಳಿ ಆ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗೈತೆ ನನಗೆ. ಅಯ್ಯಮ್ಮ, ನಾನು ಫೋನ್ ಮಾಡಿದೆ, ಫೋನ್ ತಗೊಂಡಿಲ್ಲ ನಂದು. ನಾನು ವಿಸಿಟ್ ಮಾಡಿ ಅವ್ರಿಗೆ ಒಂದು ಎಚ್ಚರಿಕೆ ನೋಟಿಸ್ ಕೊಟ್ಟು ಬಂದೀನಿ.
ನೋಟಿಸ್ ಆಗೈತೇನು ಸರ್ ಅದು?
ನಾನು ಅಲ್ಲೇ ಸ್ಕೂಲ್ ವಿಸಿಟ್ ಮಾಡಿದ್ದೆ, ಮಾಡಿ ಹುಡುಗನ ಕರೆದು ಮಾತಾಡಿ, ಹುಡುಗಗೂ ಏನು ಸಮಸ್ಯೆ ಆಗಿಲ್ಲ.
ಹಾಂ ಹಾಂ ಸರ್.
ಅವನಿಲ್ಲ ಹಿಂಗೆ ಹೇಳಿದ್ರು ಅಷ್ಟೇ, ಇದನ್ನು ಕ್ಲೀನ್ ಮಾಡಿದೆ ಅಂತ ಅಂದ. ಅವನೇನು ಭಾಳ ದೊಡ್ಡ ಹುಡುಗ ಅಲ್ಲ, ಒಂದು 6ನೇ ತರಗತಿ 7ನೇ ತರಗತಿ ಹುಡುಗ ಇರ್ಬೋದು.
ಅಲ್ಲ, ನಾನು ಹೇಳಿದ್ದೇನಂದ್ರೆ ಸರ, ಸರ್, ಇವ್ರು ಭಾಳ ಕಾರ್ಮಿಕರಂತೆ ಮಕ್ಕಳನ್ನ ದುಡಿಸ್ಕೊಳ್ಳೋದು ತಪ್ಪಲ್ಲ ಸರ್?
ಇಲ್ಲ, ಯಾರು ದುಡಿಸ್ಕೋಬೇಕು ಅಂತ ಯಾರು ಹೇಳ್ತಿಲ್ಲಲ್ಲ.
ಹಾಂ ಸರ್.
ಅದಕ್ಕೆ ಅದು ಹೇಗಿದೆ, ನಾನು ನಿಮ್ಗೊಂದು ಎಚ್ಚರಿಕೆ ನೋಟಿಸ್ ಕೊಟ್ಟು ಅದೇನಾಗಿದೆ ಎಕ್ಸ್ಪ್ಲನೇಷನ್ ಕೊಡ್ರಿ ಅಂತ ಹೇಳಿದ್ದೀನಿ.
ಹಾಂ ಹಾಂ ಸರ್.
ನೋಡೋಣ, ಇದಾಗ್ತದೆ ಸ್ವಲ್ಪ, ನಾನು ಇದು ಮಾತಾಡ್ತೇನೆ ಆಮೇಲೆ. ಹ್ಞೂ.
ಸರಿ ಸರ್, ಸರಿ, thank you.
Mahadeva Kamble, Satellite News Kannada, Raybag.